ಒಂದು ಬಾಯಿ ನೀರೂರಿಸುವಂತಹ ಉಪ್ಪಿನಕಾಯಿ ಇರುತ್ತೆ ಅಲ್ವಾ, ಅದಕ್ಕಿಂತಲೂ ಖಡಕ್ಕಾಗಿರುವಂತಹ ಎಲ್ಲದಕ್ಕೂ ಸೂಟ್ ಆಗುವಂತಹ ಟೊಮೆಟೊ ಗೊಜ್ಜನ್ನು ಸುಲಭವಾಗಿ ಮಾಡುವಂಥ ವಿಧಾನವನ್ನು ಹೇಳ್ತಾ ಇದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಸರಿ, ಹಾಗಾದರೆ ವಿಶೇಷವಾಗಿರುವಂಥ ಟೊಮೆಟೊ ಗೊಜ್ಜನ್ನು ಯಾವ ಥರ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ನಾಟಿ ಮತ್ತು ಆ್ಯಪಲ್ ಟೊಮೆಟೊ ಸೇರಿಕೊಂಡು ಒಂದು ಏಳೆಂಟು ಟೊಮೆಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ನಾಟಿ ಟೊಮೆಟೊ ಜಾಸ್ತಿ ಹಾಕಿಲ್ಲ, ಯಾಕಂತಂದರೆ ತುಂಬ ಹುಳಿ ಬರುತ್ತೆ. ಒಂದೆರಡು ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೇನೆ. ಹಣ್ಣಾಗಿರಬೇಕು, ಚೆನ್ನಾಗಿ ಬರುತ್ತೆ ಟೊಮೆಟೊ ಗೊಜ್ಜು. ಹಾಗೆಯೇ ಒಂದು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಫಸ್ಟ್ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಅರ್ಧ ಚಮಚದಷ್ಟು ಮೆಂತೆ, ಒಂದು ಚಮಚದಷ್ಟು ಜೀರಿಗೆ, ಹಾಗೆಯೇ ಒಂದು ಚಮಚದಷ್ಟು ಸಾಸಿವೆನ ನಾವು ಚೆನ್ನಾಗಿ ಹುರಿದ್ಕೋಬೇಕು. ಆಯಿಲಿನ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಇದನ್ನ ಚೆನ್ನಾಗಿ ಹುರಿದ್ಬಿಟ್ಟು ಇದರದೊಂದು ಪೌಡರ್ ಮಾಡಿ ರೆಡಿ ಇಟ್ಕೋಬೇಕು. ಯಾಕಂತಂದರೆ ನಾವು ಪಿಕಲ್ಗೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಇದು. ಸೊ ನಮಗೆ ಟೊಮೆಟೊ ಗೊಜ್ಜು ಕೂಡ ಉಪ್ಪಿನಕಾಯಿಯ ರುಚಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪೌಡರ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಈಗ ಟೊಮೆಟೊ ಗೊಜ್ಜನ್ನು ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಬಾಣಲೆ ಇಟ್ಬಿಟ್ಟು ಇವಾಗ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಬಿಸಿ ಆದ ನಂತರ ಸಾಸಿವೆಯನ್ನು ಹಾಕ್ಕೊಂಡು ಸಿಡಿಸ್ಕೊಂಡು ಕೊನೆಗೆ ಒಂದು ಸ್ವಲ್ಪ ನಾವು ಕರಿಬೇವನ್ನು ಕೂಡ ಹಾಕೋಬೇಕಾಗುತ್ತೆ. ಸಾಸಿವೆ ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ, ಸಾಸಿವೆ ಸಿಡಿದಾದ ನಂತರ ನಾವು ಅದಕ್ಕೆ ಬೆಳ್ಳುಳ್ಳಿ ಹಾಗೆಯೇ ರೆಡಿ ಮಾಡಿಟ್ಟಿರುವಂತಹ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿಟ್ಟಿರುವಂತಹ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಈರುಳ್ಳಿನ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವೋ ಅಷ್ಟು ಸೂಪರಾಗಿ ಈ ಗೊಜ್ಜು ರೆಡಿ ಆಗುತ್ತೆ. ತುಂಬ ಡೀಪಾಗಿಯೇ ಫ್ರೈ ಮಾಡ್ತಾ ಇದ್ದೇನೆ, ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಕಟ್ ಮಾಡಿರುವಂಥ ಟೊಮೆಟೊ ಹಾಗೆಯೇ ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕಿಬಿಟ್ಟು ಟೊಮೆಟೊನ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಉರಿಯನ್ನು ಒಂದು ಸ್ವಲ್ಪ ನಾವು ಜಾಸ್ತಿ ಇಟ್ಕೋಬೇಕು, ಟೊಮೆಟೊ ಚೆನ್ನಾಗಿ ಮೆತ್ತಗಾಗಬೇಕು. ಮುಚ್ಚಿಟ್ಟು ಬೇಕಾದರೂ ಬೇಯಿಸ್ಕೊಳ್ಳಿ, ತೊಂದರೆ ಇಲ್ಲ, ಬೇಗ ಬೇಯುತ್ತೆ ಪಾತ್ರೆನ ಮುಚ್ಚಿಟ್ಟು ಬೇಯಿಸಿದರೆ. ನೋಡಿ, ಟೊಮೆಟೊ ತುಂಬಾ ಚೆನ್ನಾಗಿ ಅಂದರೆ ಮೆತ್ತಗಾಗಿ ರೆಡಿಯಾಗಿದೆ ಬೆಂದು. ಟೊಮೆಟೊ ಚೆನ್ನಾಗಿ ಬೆಂದಾದ ನಂತರ ನಾವು ಮಸಾಲಾನ ಹಾಕೋಬೇಕು. ಒಂದು ಚಮಚದಷ್ಟು ಖಾರ ಪುಡಿ, ಕಾಲು ಚಮಚದಷ್ಟು ಅರಶಿನ ಪುಡಿ, ಹಾಗೆಯೇ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮೆಂತೆ, ಜೀರಿಗೆ ಮತ್ತು ಸಾಸಿವೆ ಪುಡಿಯನ್ನು ಹಾಕೋಬೇಕು. ಸ್ವಲ್ಪ ಇಂಗು. ಮಸಾಲೆ ಇಂಗ್ರೀಡಿಯೆಂಟ್ಸ್ ಇಷ್ಟೇ.
ಈ ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ಅಟ್ಲೀಸ್ಟ್ ನಾವೊಂದು ಮೂರರಿಂದ ನಾಲ್ಕು ನಿಮಿಷ ಆದರೂ ಇದನ್ನ ಕೈ ಆಡಿಸ್ತಾ ಬೇಯಿಸಬೇಕು. ಆವಾಗ ಸಖತ್ತಾಗಿರುವಂತಹ ತುಂಬಾ ಚೆನ್ನಾಗಿರುವಂತಹ ಖಡಕ್ಕಾಗಿರುವಂತಹ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಈ ಟೊಮೆಟೊ ಗೊಜ್ಜು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀರನ್ನೆಲ್ಲ ಹಾಕ್ಸ್ ಹಾಕ್ಕೊಳ್ಳಿಕ್ಕಿಲ್ಲ, ಯಾಕಂತಂದರೆ ಟೊಮೆಟೊದು ನೀರು ಬಿಟ್ಟು ಬಿಟ್ಟಿರುತ್ತೆ, ಅಷ್ಟೇ ಸಾಕಾಗುತ್ತೆ. ನೋಡಿ, ಹದ ಇಷ್ಟು ಸಾಕಾಗುತ್ತೆ, ಇಷ್ಟು ಗಟ್ಟಿಯಾಗಿ ಬರಬೇಕು. ಅಂದರೆ ನೀವು ಅಟ್ಲೀಸ್ಟ್ ಒಂದು ಐದು ನಿಮಿಷ ಆದರೂ ಮೀಡಿಯಮ್ ಉರಿ ಬಿಟ್ಟು ಇದನ್ನ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಸ್ಟವನ್ನು ಇವಾಗ ಬಂದ್ ಮಾಡ್ಬೋದು. ಪರ್ಫೆಕ್ಟಾಗಿ ಖಡಕ್ಕಾಗಿರುವಂತಹ ಬಾಯಿ ನೀರು ಉರಿಸುವಂಥ ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ಅನ್ನಕ್ಕೆ ನೆಚ್ಕೊಂಡು ತಿನ್ನೋದಕ್ಕೆ ಹಾಗೆಯೇ ಚಪಾತಿಗೆ ಸೈಡ್ ಡಿಶ್ ಆಗಿ ತುಂಬ ಅಂತಂದರೆ ತುಂಬ ರುಚಿ ಇರುತ್ತೆ. ಬಾಯಿ ರುಚಿಸದವರಿಗೆ ಕೂಡ ಕೆಲವೊಂದು ಸರಿ ಈ ಟೊಮೆಟೊ ಗೊಜ್ಜನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ರುಚಿ ಬರುತ್ತೆ. Thanks ಎಲ್ರಿಗೂ.